ಡಿಸಿಎಂ dk shivakumar ದೆಹಲಿ ದಂಡಯಾತ್ರೆ ಸಕ್ಸಸ್ ಆಯ್ತಾ? ಕುತೂಹಲ ಮೂಡಿಸಿದ ಕನಕಪುರ ಬಂಡೆಯ ಎಚ್ಚರಿಕೆಯ ನಡೆ. ಸಿದ್ದು ಬಣದ ವೇಗದ ಓಟಕ್ಕೆ ಹೈಕಮಾಂಡ್ನಿಂದ ಬ್ರೇಕ್ ಹಾಕಿಸಿದ್ರ ಡಿಕೆಶಿ. ಹಾಗಾದ್ರೆ ಫಾರಿನ್ ಟೂರ್ಗೆ ಪ್ಲಾನ್ ಮಾಡಿಕೊಂಡಿದ್ದ ಸಿದ್ದರಾಮಯ್ಯ ಆಪ್ತ ಶಾಸಕರು. ಎಸ್, ಡಿಸಿಎಂ dk shivakumar ದೆಹಲಿ ದಂಡಯಾತ್ರೆ ಸಕ್ಸಸ್ ಆಯ್ತಾ? ಹಾಗಾದ್ರೆ ಕುತೂಹಲ ಮೂಡಿಸಿದ ಕನಕಪುರ ಬಂಡೆಯ ಎಚ್ಚರಿಕೆಯ ನಡೆ. ಸಿದ್ದು ಬಣದ ವೇಗದ ಓಟಕ್ಕೆ ಹೈಕಮಾಂಡ್ನಿಂದ ಬ್ರೇಕ್ ಹಾಕ್ಸ್ಬಿಟ್ರ ಡಿಕೆಶಿ. ಫಾರಿನ್ ಟೂರ್ಗೆ ಪ್ಲಾನ್ ಮಾಡಿಕೊಂಡಿದ್ರು ಸಿದ್ದರಾಮಯ್ಯ ಆಪ್ತ ಶಾಸಕರು. ಫೆಬ್ರವರಿ 16ರಂದು 25 ಶಾಸಕರು ಫಾರಿನ್ಗೆ ತೆರಳಲು ತಯಾರಿಯನ್ನ ನಡೆಸಿದ್ರು. ಶಾಸಕರ ಫಾರಿನ್ ಟೂರ್ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಾರೆ ಹೈಕಮಾಂಡ್. ಈಗ ಡಿಕೆಶಿ ದೆಹಲಿಯಲ್ಲಿ ಇರೋವಾಗ್ಲೇ ಶಾಸಕರ ಟೂರ್ ಬಗ್ಗೆ ಮಾಹಿತಿ ಕೇಳಿದೆ ಹೈಕಮಾಂಡ್. ಅಧಿಕಾರ ಹಂಚಿಕೆ ಆಟದಲ್ಲಿ ಮೊದಲ ಸುತ್ತಿನ ಗೆಲುವು ಕಂಡ್ರ ಡಿಸಿಎಂ dk shivakumar ಅವರು. ಈ ಹಿಂದೆಯೂ ಕೂಡ ಹಾಸನದ ಸಮಾವೇಶಕ್ಕೆ ಬ್ರೇಕ್ ಹಾಕ್ಸಿದ್ರು dk shivakumar ಅವರು. ಇದೀಗ ಮತ್ತೆ ಶಾಸಕರ ಫಾರಿನ್ ಟೂರ್ ವಿಚಾರದಲ್ಲಿ ಚೆಕ್ ಮೇಟ್ ಇಡ್ತಾರಾ ಡಿಕೆಶಿ ಅಂತ ಕಾದು ನೋಡಬೇಕಾಗಿದೆ. ಎಸ್, ಡಿಸಿಎಂ dk shivakumar ದೆಹಲಿ ದಂಡಯಾತ್ರೆ ಸಕ್ಸಸ್ ಆಯ್ತಾ? ಹಾಗಾದ್ರೆ ಕುತೂಹಲ ಮೂಡಿಸಿದೆ ಕನಕಪುರ ಬಂಡೆಯ ಎಚ್ಚರಿಕೆಯ ನಡೆ. ಏನು ಫೆಬ್ರವರಿ 16ರಂದು 25 ಶಾಸಕರು ಫಾರಿನ್ ಟೂರ್ಗೆ ಹೋಗ್ತಾ ಇದ್ದಾರೆ. ಅದೊಂಥರ ಬಣ ಟೂರ್ ಆಗ್ಬಿಟ್ಟಿದೆ, ಟೂರ್ politics. ಒಂದ್ ಕಡೆ ಸಿದ್ದರಾಮಯ್ಯ ಬಣದವರು ಫಾರಿನ್ ಟೂರ್ ಮಾಡಿದ್ರೆ, ಈ ಕಡೆ dk shivakumar ಬಣ ಗೋವಾ ಟೂರ್ಗೆ ರೆಡಿ ಆಗ್ತಾ ಇತ್ತು. ಟೂರ್ politics ಸ್ಟಾರ್ಟ್ ಆಗ್ಬಿಟ್ಟಿತ್ತು.